ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಚನ್ನಪಟ್ಟಣ ಬೈ ಎಲೆಕ್ಷನ್ ಮುಕ್ತಾಯವಾಗಿದ್ದು, ನಿಖಿಲ್ ಕುಮಾರಸ್ವಾಮಿರವರ ಗೆಲುವಿಗಾಗಿ ಚನ್ನಪಟ್ಟಣದ ದರ್ಗಾದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಇನ್ನು ಬೆಂಗಳೂರು ಸಿಟಿ ಮೈನಾರಿಟಿ ಪ್ರೆಸಿಡೆಂಟ್ ಅಧ್ಯಕ್ಷರಾದಂತಹ ಅಫ್ರೋಜ್ ಬಾಗಿಗ್ರವರು ಮಾತನಾಡಿದರು. ಅಫ್ರೋಜ್ರವರು ಮಾತನಾಡಿ, ಈ ಬಾರಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿರವರು ಶಾಸಕರಾಗುವುದು ಖಚಿತ. ನಮ್ಮ ಮುಸ್ಲಿಂ ಬಾಂಧವರು ಮತ ನೀಡಿದ್ದಾರೆ. ಹಾಗಾಗಿ ನಾವು ದರ್ಗಾದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ನೆರವೇರಿಸಿದ್ದೇವೆ ಎಂದು ವಾಹಿನಿ ಜೊತೆ ಮಾತನಾಡಿದರು. ಈ ಕುರಿತು ಅಫ್ರೋಜ್ರವರು ಮಾತನಾಡುವಂತಹ ಸಂಪೂರ್ಣ ಮಾಹಿತಿ ಇಲ್ಲಿದೆ, ಬನ್ನಿ ನೋಡ್ಕೊಂಡು ಬರೋಣ.
ನಿಖಿಲ್ ಕುಮಾರಸ್ವಾಮಿ ಗೆಲ್ಲಬೇಕು ಅಂತ ನಮ್ಮ ಆಸೆ ಮತ್ತು ಅವ್ರಿಗೆ ಸಹ ಪ್ರಾರ್ಥನೆಯನ್ನು ಮಾಡಿದ್ದೀವಿ ನಾವು. ಮತ್ತು ಇನ್ನು ಬರೋ ಟೈಮಲ್ಲೂ ನಮ್ಮ ಚನ್ನಪಟ್ಟಣ ಮುಸ್ಲಿಮ್ಸ್ ಇದ್ದಾರಲ್ಲ, ಕೆಲವರು ಏನೇನೋ ಇದಿದೆ. ಇವಾಗ ಇವಾಗ ಎಷ್ಟು ಜನ ಇದ್ದಾರೆ, ತುಂಬ ಜನ ಇದ್ದಾರೆ ನಮ್ಮ ಅವರೆಲ್ಲ ನಮ್ಮ ದೇವೇಗೌಡರು, ಜೆ ಡಿ ಎಸ್ಸು, ಕುಮಾರಸ್ವಾಮಿ ಎಲ್ಲ ಪ್ರಾಣ ಕೊಡೋರು. ಇವರು ಕೆಲವು ಕಾಂಗ್ರೆಸ್ ಅವ್ರು ಬಂದುಬಿಟ್ಟು ಏನೇನೋ ಗೊಂದಲ ಮಾಡಿ ಹೋಗಿದ್ದಾರೆ. ಆ ಥರ ಇಲ್ಲ. ಇದು ನಾವು ಎಲ್ಲ ಹಿಂದೂ ಮುಸಲ್ಮಾನ್ ನಾವು ಅಣ್ಣ ತಮ್ಮರ ಥರ ಇದ್ದೀವಿ. ನಾವು ನಾವು ಅದೇ ಸಂದೇಶ ಕೊಡಬೇಕಂತ ಹೇಳಿ ಇವತ್ತೊಂದು ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಅದೇ ಅದೇ ಥರ ನಡ್ಕೊಳ್ತಾ ಇದ್ದೀವಿ. ಇಲ್ಲಿ ಕೆಲವರು ಲೀಡ್ರು ತಪ್ಪಾಗಿ ಸ್ವಲ್ಪ ಏನೇನೋ ಪ್ರಚಾರ ಮಾಡಿದ್ದಾರೆ. ನಮ್ಮಲ್ಲಿ ಯಾವುದು ಆ ಥರ ಏನೂ ಇಲ್ಲ, ನಾವು ಗೊಂದಲ ಯಾವುದೂ ಇಲ್ಲ. ಸೊ
ಸರ್, ಈಗ ಆ, ಜಮೀರ್ ಅಹ್ಮದ್ ಹೇಳಿಕೆ ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ಗೆ ಪ್ಲಸ್ ಆಯ್ತಾ ಅಂತ ಹೇಳಿ.
ನೋಡಿ, ಜಮೀರು ಅವರು ಅವ್ರು ಮಾತಾಡೋದು ಒಂದು ಕೋಮುವಾದಿ ಮಾತಾಡೋ ಸ್ಟೈಲಲ್ಲಿ ಮಾತಾಡ್ತಾರೆ. ಅಥವಾ ಅವ್ರಿಗೂ ಇವಾಗ ಅವ್ರಿಗೆ ಕೊಟ್ಟಿರೋದು ಪೋಸ್ಟು ಯಾವುದು ಇದ್ರ ವಕ್ಫ್ ಬೋರ್ಡು, ವಕ್ಫ್ ಬೋರ್ಡು ಅಲ್ಲೂ ಗೊಂದಲ.
ಮೈನಾರಿಟಿ
ಅವ್ರ ಕಂಟ್ರೋಲೇ ಇಲ್ಲ. ಫಸ್ಟು ಏನಂದರೆ ಅವ್ರ ಬಾಯಿಗೆ ಮಿತಿ ಮಿತಿನೇ ಇಲ್ಲ, ಏನು ಬೇಕಾದರೂ ಬೊಗಳ್ಬಿಡ್ತಾರೆ. ಆಮೇಲೆ ನಾನು ಹೇಳಲೇ ಇಲ್ಲ, ಅಥವಾ ಅವ್ರಿಗೆ ಬ್ಯಾನ್ ಮಾಡಿಸ್ಬೇಕು. ಇಲ್ಲ ಅಂದರೆ ಅವರು, ನಾನು ಹೇಳ್ತೀನಿ, ಕಾಂಗ್ರೆಸ್ ಅವರು ನಮ್ಮ ಕಾರ್ಯಕರ್ತ ಅವ್ರಿಗೆ ನಾನು ಲಾಸ್ಟ್ ಟೈಮ್ ನಿನ್ನೆನೂ ಟಿ ವಿ ನ್ಯೂಸ್ ಏಯ್ಟೀನಲ್ಲೂ ನಾನು ಹೇಳಿದೆ, ಅವರು ರಾಜೀನಾಮೆ ಕೊಟ್ಟು ಮನೇಲಿ ಕುಣಿಸ್ಬೇಕು. ಅವ್ರಿಗೇನೋ ಮೆಂಟಲಿ ಎಫೆಕ್ಟ್ ಆಗಿಬಿಟ್ಟಿದೆ, ಏನೋ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಯಾವ ಎಲ್ಲಿ ಬಂದುಬಿಟ್ಟು ಇಲ್ಲಿ ನೋಡಿ, ನಮ್ಮ ಚನ್ನಪಟ್ಟಣಕ್ಕೆ ಬಂದುಬಿಟ್ಟು ಈ ಥರ ವಾತಾವರಣ ಕ್ರಿಯೇಟ್ ಮಾಡಿ ಹೋಗಿದ್ದಾರೆ. ಪಕ್ಷದ್ದಿರಲಿ ಬಿಡಿ, ಜೆ ಡಿ ಎಸ್ ಇರಲಿ ಕಾಂಗ್ರೆಸ್ ಇರಲಿ, ಇಲ್ಲಿ ಬಂದು ಏನು ಮಾಡಿದ್ದಾರೆ ಅವರು? ಹಿಂದೂ ಮುಸಲ್ಮಾನ್ ಅಂತ ಡಿಬೇಟ್ ಮಾಡಿ ಹೊರ್ಟೋಗ್ಬಿಟ್ಟಿದ್ದಾರೆ. ಇದು ನಾನು ಎಲ್ಲರಿಗೂ ಹೇಳ್ಕೊತಾ ಇದ್ದೀನಿ. ಅಪ್ಪ ಅವನೇನು ಹೇಳ್ಬಿಟ್ಟಿದ್ದಾನೆ, ನಾವು ಮುಸ್ಲಿಮ್ಸು, ಅವರೆಲ್ಲರ ಪರವಾಗಿ ನಾವು ಕ್ಷಮಾಪಣೆ ಕೇಳ್ತೀನಿ. ನಾವು ಯಾರೂ ಆ ಥರ ಏನಿಲ್ಲ. ಹಿಂದೂ ಮುಸಲ್ಮಾನ್ ನಾವು ಇವಾಗ ಸಾಯೋವರೆಗೂ ನಾವು ಜೊತೆಲೇ ಇರ್ತೀವಿ, ಇವಾಗೂ ಇರ್ತೀವಿ, ನಾಳೆ ಇರ್ತೀವಿ.
ಎಲ್ಲ ಒಂದೇ.
ಅವ್ರದ್ದು ನೀವು ಯಾವುದೂ ತಲೆ ಮೇಲೆ ಹಾಕ್ಕೊಳ್ಬೇಡಿ. ನೀವು ನಾಳೆನೂ ನಾವು ಚನ್ನಪಟ್ಟಣದಲ್ಲಿ ಎಲ್ಲ ಜೊತೆಲೇ ಇರ್ತೀವಿ.
ಎಷ್ಟು ಎಷ್ಟು ಸಾವಿರ ಮತಗಳಿಂದ ಗೆಲ್ತಾರೆ ಅಂತ
ಸರ್ ಮತ್ತು
ಸರ್, ನಮ್ಮ ನಿಖಿಲ್ ಕುಮಾರಸ್ವಾಮಿ ಇಪ್ಪತ್ತು ಸಾವಿರ ಲೀಡಿಂದ ಗೆಲ್ತಾರೆ ಸರ್, ಖಚಿತ.
ಸರ್ ಮತ್ತೊಂದು ಕಡೆ ಮೋದಿಗೂ ವಿರೋಧ ಇದೆ, ಬಿ ಜೆ ಪಿ ಚಿಹ್ನೆಗೂ ವಿರೋಧ ಇದೆ.
ಹೌದು
ಅದ್ರ ನಡುವೆ ಮುಸ್ಲಿಮ್ಸ್ ಓಟ್ ಬಂದಿರುತ್ತೆ ಅಂತ ನಾವು.
ಸರ್. ಇಲ್ಲಿ ನಮ್ಮ ಕುಮಾರಣ್ಣ ಇದ್ದಾರಲ್ಲ, ಅವ್ರ ಪ್ರೀತಿ ತುಂಬ ಜಾಸ್ತಿ ಮಾಡ್ತಾರೆ. ಮಾಡಿರೋದು ಕೆಲಸ ಇದೆಲ್ಲ ಶುರುವಿಂದ ಚನ್ನಪಟ್ಟಣ ನಮ್ಮ ಕ್ಷೇತ್ರ, ಇಲ್ಲಿ ತುಂಬ ದೇವೇಗೌಡರು ಅಪ್ಪಾಜಿ ಅವರು ಎಷ್ಟು ಕೆಲಸ ಮಾಡಿದ್ದಾರೆ ಇಲ್ಲಿ ಎಲ್ಲರಿಗೂ ಗೊತ್ತಿದೆ. ಕೆಲವರು ಬಂದ್ಬಿಟ್ಟು ನುಗ್ಬಿಟ್ಟು ಏನೇನೋ ಮಾಡಿ ಇದು ಮಾಡ್ತಾರೆ. ಇಲ್ಲಿ ಪಕ್ಷ ಏನಂದರೆ ಜನ. ಮತ್ತು ಇನ್ನೊಂದು ಮಾತೇನೆಂದರೆ ನಮ್ಮ ನಿಖಿಲ್ ಅವರು ಸಾಫ್ಟ್ ಮನುಷ್ಯ, ಯಾವುದು ಒಂದು ಚಾರ್ಜ್ ಶೀಟ್ ಇಲ್ಲ, ಒಂದು ಎಫ್ ಐ ಆರ್ ಇಲ್ಲ, ಅಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಗೆಲುವು ನಿಶ್ಚಿತಾನೇ. ಅವರು ಅವರು ಏನು ಇದೇ ಇಲ್ಲ. ಕೆಲವರು ಹೇಳ್ತಾ ಇಲ್ಲ, ಬೆಂಗಳೂರಿಂದ ಬಂದ್ಬಿಟ್ಟು ಅನ್ನೆಸೆಸರಿಯಾಗಿ ಸ್ಪೀಚ್ ಕೊಟ್ಟು ಎಲ್ಲ ಏನೋ ಮಾಡಿ ಡಿಬೇಟ್ ಮಾಡಿ ಹೋಗಿದ್ದಾರೆ. ನೀವು ಬರೋ ಇಪ್ಪತ್ತ್ಮೂರನೇ ತಾರೀಕು ನೋಡೋಣ ಅಂತ, ಏನೇನಾಗುತ್ತೆ ನೀವು ನೋಡಿ.
ಅನುಕಂಪದ ಅಲೆ ಏನಾದರೂ ಇದೆಯಾ ಸರ್?
ಯಾವ ಥರ ಸರ್?
ನಿಖಿಲ್ ಎರಡು ಸಾರಿ ಸೋತಿದ್ರು.
ಇಲ್ಲ ಸರ್, ಈ ಸಲ ಹಂಡ್ರೆಡ್ ಪರ್ಸೆಂಟ್ ಗೆಲುವು ನೋಡಿ. ನಾವು ಪ್ರಾರ್ಥನೆ ಮಾಡ್ತಾಯಿದ್ದೀವಿ, ಪ್ರತಿ ದೇವಸ್ಥಾನದಲ್ಲಿ ಮಾಡ್ತಾಯಿದ್ದೀವಿ, ಮಸೀದಿಲಿ ಎಲ್ಲ ಮಾಡ್ತಾಯಿದ್ದೀವಿ. ಏನು ಟೆನ್ಷನ್ ಇಲ್ಲ, ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಸರ್.
ಹೌದು.
ಸರ್, ನೀವೇನಾಗಿದ್ದೀರಾ J D S?
Sir, Bengaluru city minority president. ಇತ್ತೀಚೆಗೆ ಕರ್ನಾಟಕ ಸ್ಟೇಟು ಅಂತ ಹೇಳಿ ನಮ್ಮ ಎಲ್ಲ ಮಾಡ್ತಾಯಿದ್ದಾರೆ, ನೋಡೋಣ.
ಹೌದು.